Hi, hello, welcome back to Harsha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತಿಂಡಿ ಒಂದು ಪಲಾವ್ ಮಾಡಿದ್ದೀನಿ. ಪಲಾವ್ ಮತ್ತು ಮೊಸರು ಬಜ್ಜಿ. ಸ್ವಲ್ಪ ತೆಳುವಾಗಿರಬೇಕು ನಮ್ಮನವ್ರಿಗೆ, ಈ ಥರ ಇದ್ರೇ ಇಷ್ಟ ಆಗೋದು. ತುಂಬ ಗಟ್ಟಿ ಆದರೆ ಅವರು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ಮೊಸರು ಬಜ್ಜಿ ಸ್ವಲ್ಪ ತೆಳುವಾಗಿ ಮಾಡ್ತೀನಿ ನಾನು. ಇವತ್ತು ಫ್ರೈಡೇ ವ್ಲಾಗು. ಫ್ರೈಡೇ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವ್ಲಾಗ್ ನೋಡೋಣ.
ನೀನೇ ತಿಂತೀಯನವ ಬಂಗಾರಿ? ನೀನೇ ತಿಂತೀಯಾ? ನಾನು ತಿನ್ನಿಸ್ಬೇಕಾ? ಚಮಚ ಹಾಕ್ಕೊಡ್ತೀನಿ, ತಿನ್ನು. ನಾನೇ ತಿನ್ಬೇಕಾ? ನಾನೇ ತಿನ್ನಿಸ್ಬೇಕಾ? ನಿಮ್ಮ ಪಪ್ಪನೇ ಬರ್ಸ. ತಿಂಡಿ ತಿಂದು ಮಲ್ಗು. ನಿನ್ನ ತಟ್ಟೆ ಇದು ಕಂದ. ಪಪ್ಪುಂದು ಅದು. ಇರು, ವಿಡಿಯೋ ಮಾಡ್ಕೊಂತ ಇಲ್ವಾ? ಮೊಸರು ಕೇಳಪ್ಪ. ತಗೋ ಮೊಸರು ಬೇಕು. ಲೇ, ನನ್ನ ತಟ್ಟಿಗೆ ಹಾಕ್ತಾರೆ ಅವ್ವ.
ಮತ್ತೆ ನಾನು ನನ್ನ ಮಗಳಿಗಿಂತ ಬೆಳಿಗ್ಗೆ ರಾತ್ರಿನೇ ಬಂದು ಮಾತಾಡ್ಸೋಕೆ ಎಬ್ಬರ್ಸಿದ್ವಿ.
ರಾತ್ರಿಯಲ್ಲೇ ಎಲ್ಲ ಕಣಮ್ಮ, ಬೆಳಗ್ಗೆ ಬಂದರು. ಸುಳ್ಳು ಹೇಳ್ತಾವ್ರೆ ಪಾಪ, ಡೌ ಮಾಡ್ತಾವ್ರೆ. ಈಗ 5 ಗಂಟೆಲಿ ಬಂದರು, ಆದರೆ ನೀನು ಮಲಗಿದ್ದೆ. ಹಾಕಳಪ್ಪ ಮೊಸರು, ಎಷ್ಟು ಬೇಕಷ್ಟ.
ನಾನು ತುಂಬಾ.
ಈ ಯಾಕೋ ಪಲಾವೆಲೆ ನನಗೆ ಬೀಳ್ತೀಯವಲ್ಲ. ಬಾ ಬಂಗಾರಿ, ತಿನ್ನಿಸ್ತೀನಿ. ಆಮೇಲೆ ತಿಂತೀಯಾ? ಹಾಂ, ನೆಮ್ಮದಿಯಾಗಿ ತಿನ್ನಕ್ಕಲ್ಲ ಆಮೇಲೆ. ಈಗ ನಾನು ಹಾಲು ಕುಡ್ದೆ. ಏನವ ಏನವ, ಅದ್ಯಾಕೆ ದೇವ್ರು ಬಂತು ಇದ್ಕಿದ್ದಂಗೆ? ನಾನು ಹೇಳಿದ್ದು ನನಗೆ ಕಣವೋ.
ನೀನ್ ತಿನ್ನು. ಆದ್ರೆ ನಾನು ಪಾಪ ಮತ್ತೆ.
ಯಾವ ಕರೆನ್ಸ್ ಖಾಲಿ ಆಯ್ತು, ನಾನೇ ಮಾಡೋಣ ಪಪ್ಪುಗಳು.
ಟೀಮ್ನ ನಾನು ಮಾಡಿದ್ದ.
ಪಪ್ ಪೆಟ್ರೋಲ್ ಟೀಮಾ ಅದಾ? ಕಸ ಹೊಡಿಯಕ್ ಬೇಡವಾ? ಹ್ಞೂ, ನೀನು ಮಾಡ್ಕೊಂಡು ಕೂತಿರ್ತೀಯಪ್ಪ.
ಮತ್ತೆ ನೀನು ಗಾಡಿ ಬಂದು ಗಾಡಿ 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 ಸುಮ. ನಾನು ನಿನ್ನಿಂದ ಹತ್ತಾತೀನಿ.
ಎಲ್ಲ ಹೋಗ್ತಾ ಇದೀವಿ.
ಅರ್ಜುನ.
ಅರ್ಜುನ ಅಲ್ಲ, ಹಾಸ್ಪಿಟ್ಲಿಗೆ.
ಅರ್ಜುನನೇ.
ಅರ್ಜುನ ನೋಡಕ್ ಹೋಗ್ತಿದೀವ ನಾಳೆ.
ಕೊಡಪ್ಪ ಫೋನ್ ಕಾಲ್ ನಂಬರು.
ಎಲ್ಲಿರೋದು ಅರ್ಜುನ?
ಮೈಸೂರು, ಮೈಸೂರು.
ಮೈಸೂರು, ಮೈಸೂರು.
ಮೈಸೂರು ಯಾವ ಮೈಸೂರು?
ಯಾವ ಮೈಸೂರು?
ಗೊತ್ತಿಲ್ಲಪ್ಪ.
ಹಂಗೂ ಗೊತ್ತಿಲ್ಲಪ್ಪ. ಯಾವಾಗ ಕರ್ಕೊಂಡು ಹೋಗ್ತಾರೆ ಕೇಳು ಪಪ್ಪ.
ಪಾಪ, ಯಾವ ಕರ್ಕೊಂಡು ಹೋಗ್ತೀಯಾ?
ನಾಳೆ.
ಮಳೆ.
ಜಾಲಿ ಜಾಲಿ.
ಕು ಕ ಹಂಗಂದ್ರೆ ಏನು?
ನಂಗೆ ಗೊತ್ತು? ನೀನೇ ತಾನೇ ಹೇಳಿದ್ದು, ನೀನೇ ಹೇಳ್ಬಪ್ಪ.
ಕು ಕು.
ಅಮ್ಮ, ಕಟಿಂಗ್ ಮಾಡ್ಸ್ಕೊಂಬರ್ರಿ ಮಗ.
ಏಕೆ?
ನಾಳೆ ಹೋಗ್ಬಿಟ್ಟು ಚೆನ್ನಾಗಿ.
ಇವಾಗ ಪುನರ್ವುಗೆ ತುಂಬ ಕೆಮ್ಮಿತ್ತು, ಸೊ ಹಾಗಾಗಿ ಕೆಮ್ಮಿಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಹೆಂಗೆ ಮಾಡೋದು ಹೇಳಿ ಫಸ್ಟು. ಹೆಂಗೆ ಹೇಳ? Hi friends, welcome back to my YouTube channel.
I first my back.
Welcome back to my YouTube channel.
Back to my channel.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ನಮಗೆ ತುಂಬ ಕೆಮ್ಮು.
ತುಂಬ.
ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ವಿ.
ಅದಕ್ಕೆ ಹಾಸ್ಪಿಟಲ್ಗೆ ಹೋಗ್ತಿದೀವಿ.
ನಮ್ಮ ಯಜಮಾನ್ರು, ನಮ್ಮ ಬಾಸ್, ಕಾರ್ ಸರ್ವಿಸಿಗೆ ಹೋಗ್ತಾ ಇದ್ದಾರೆ.
ನಮ್ಮ ಯಜಮಾನ್ರು, ನಮ್ಮ ಬಾಸ್ ಕಾರ್ ಸರ್ವಿಸ್ಗೆ ಹೋಗ್ತಿದ್ದಾರೆ.
ನಮ್ಮನ್ನೆಲ್ಲ ಎತ್ತಾಕಿ ಹೋಗ್ತಾರಂತೆ.
ಹೋಗ್ತಾರಂತೆ.
ನಾವು
ನಾವು ಇಲ್ಲೇ ಇರೋದು.
ಕಾಡಂಬಿ, ಕಾಡಂಬಿ ಸ್ಕೂಲ್ ಬಂತು.
ಕಾಡಂಬಿ, ಕಾಡಂಬಿ.
ಕಾಡೆಮ್ಮೆ.
ಕಾಡೆಮ್ಮೆ.
ಕಾಡಂಬಿ ಅಲ್ಲ ಅದು, ಕಾಡಂಬಿ, ಕಾಡಂಬಿ.
ಕಾಡಂಬಿ. ಕಾಡಮ್ಮೆ.
ಹ್ಞೂ.
ಕಾಡಂಬೆ, ಕಾಡಂಬೆ. ಸುಮ್ಮ ಕಾಡಲ್ಲಿ ಯಾವ ಯಾವ ಪ್ರಾಣಿ ಇರ್ತವೆ?
ಯಾವ್ಯಾವ ಇರ್ತವೆ?
ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಕಣೆ.
ಗೊತ್ತಿಲ್ವಾ?
ಇಲ್ಲ, ನೀನೇ ಹೇಳು.
ಯಾವ ಪ್ರಾಣಿ ಇರ್ತವೆ?
ನಂಗೆ ಗೊತ್ತಿಲ್ಲ.
ನೋಡಿದ್ಯಲ್ಲ ಬನ್ನೇರ್ಘಟ್ಟದಲ್ಲಿ? ಹ್ಞೂ ಮಾಡು. ಕೆಮ್ಮು ನೋಡು, ಸುಮ್ಮನೆ ಇರು. ಬೇಡಪ್ಪ, ಕೆಮ್ಮೀತೆ ಈಗಲೇ. ಹೌದು ಸಾಕು, ಆಯ್ತಾ?
ಎಣ್ಣೆ.
ಅವ.
ಯಾವುದು?
ಸಿರಪ್ಪು, ಸಿರಪ್ ತಗೋ ಸಾಕು.
140.
ನೆಬಲೈಸ್ ಹೇಳಿದ್ದಾರೆ, ವೆಯ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಗೊತ್ತಾ? ಹಾಯ್ ಮಾಡು. ಇಲ್ಲಿ ನೋಡ್ಕೊಂಡು ಹಾಯ್ ಮಾಡು. ಹಾಯ್.
ಇನ್ನು ಅವರಪ್ಪ ಆಯಿಲ್ ಸರ್ವಿಸ್ ಮಾಡಿಸ್ಕೊಬರೋಕ್ಕೆ ಅಂತ ಹೋಗಿದ್ರಲ್ಲ, ಸೊ ಅರ್ಧ ಗಂಟೆ ಆಗುತ್ತೆ ಅಷ್ಟೇ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗಿದ್ರು. ನಮಗೆ ಒಂದು 10 ನಿಮಿಷದಲ್ಲಿ ತೋರಿಸಿ ಮುಗೀತು. ಆಮೇಲೆ ಒಂದು 20 ನಿಮಿಷ ನೆಬ್ಲೈಸೇಷನ್ ಹಾಕಿದ್ರು. ಕರೆಕ್ಟಾಗಿ ಅರ್ಧ ಗಂಟೆ ಮ್ಯಾಚ್ ಆಯಿತು. ಇನ್ನೊಂದು 5 ಮಿನಿಟ್ಸ್ ವೆಯ್ಟ್ ಮಾಡ್ತಾಯಿದ್ವಿ. ಆಟೋ ಬುಕ್ ಮಾಡ್ಕೊಂಡು ಹೋಗ್ಬಿಡು, ಆಟ ಮಾಡ್ತಾಯಿದ್ರೆ ಅಂತ ಹೇಳ್ತಿದ್ರು ಪಾಪ ಅವರಪ್ಪ. 5 ನಿಮಿಷಕ್ಕೆಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಕೂತಿದ್ವಿ. ನನ್ನ ಮಗ ಅಂತೂ ಇನ್ನೂ ಬರಲಿಲ್ಲ ಅಂತ ಹೇಳ್ಬಿಟ್ಟು ತರಲೆ ಮಾಡ್ತಾ ಇದ್ದ.
ನೆಬ್ಲೇಷನ್ ಹಾಕ್ಸಿರು, ಹಾಕಿರು. ಸಂಜೆ ಬರಕ್ಕೆ ಹೇಳಿದ್ದಾರೆ. ಅದೇ ನೆಬ್ಲೇಷನಿಗೆ.
ಮತ್ತೆ ನಾಳೆ ಬೆಳಗ್ಗೆ ಹಾಕಿಸ್ಕೊಳಕ್ಕೆ ಮೈಸೂರಿಗೆ ಹೋಗ್ತೀವಲ್ಲ. ಈ AC off ಮಾಡಪ್ಪ, ಹೋಗಿ ಈಗ ಮೊದಲೇ.
ನಂಗ್ ಬೇಕು, ನಂಗೆ ಬೇಕು.
ಧೂಳು ಸುಮ್ಕಿರೋ.
ಏ ಮಗಿಗೆ ಶೀತ ಅಂತ ಕಟಿಂಗ್ ಮಾಡಿಸು ಅಂದಲ್ಲ, ಇವತ್ತು ಶುಕ್ರವಾರ ಹೆಂಗ್ ಮಾಡ್ಸಕ್ಕಾಗುತ್ತೆ?
ಪಪ್ಪ, ನಂಗೆ ಹಣ್ಣು ಬೇಕು, ಹಣ್ಣು.
ಫಸ್ಟು ಹೊಟ್ಟೆಗೆ ಏನಾದರೂ ತಿನ್ನು. ಸುಮ್ಮ ಒಂದೇ ಒಂದು ಇಡ್ಲಿ ಕೊಡ್ಸಪ್ಪ ಮಗಿಗೆ. ಹಾಂ.
ಏನು ತಿಂಡಿ ತಿನ್ಸಿದ್ವ?
ತಿಂದಿಲ್ವಲ್ಲ, ಹಾಲು ಕುಡ್ದಾನೆ.
ಅಷ್ಟೇ ಅತ್ತಿಗೆ ಕಣಶ, ಅವನು ಬೇಗ ಬೆಳಗ್ಗೆ ತಿನ್ಸ್ಬೇಕು ಕಣಶ ಏನಾರು ಎಷ್ಟು.
ಸಿನಿಮಾ ಈ ಡೈಲಿ ಕರೆಕ್ಟ್ ಟೈಮಿಗೆ ತಿನ್ನಿಸ್ತಿದ್ದೆ. ಇವತ್ತು ಹಾಲು ಕುಡ್ದಾನೆ, ಬೂಸ್ಟ್ ಕುಡ್ದಾನೆ, ಊಟ ಮಾಡಲ್ಲ ಅವನು. ಅದಕ್ಕೆ ಇದು ಮಾಡಿದ್ದು. ನಾನು ತಿನ್ಸೋದೇ ಇಲ್ಲ ರಂಜಿ ಬೈತಿಯಲ್ಲವ. ಗಣೇಶ ಗಣೇಶ.
ನಂಗೆ ಇಷ್ಟ.
ಹಾಂ, ಎಷ್ಟು ಚೆನ್ನಾಗಿದೆ ನೋಡು, ಸೂಪರ್ ಐತೆ.
ಇದು ಯಾವ ಗಣೇಶ ಬಂದ, ಕೈ ತಿಂದ, ದೊಡ್ಡ ಬಿದ್ದ, ಸಂಕರ ಎದ್ದ.
ಇಡ್ಲಿ ಇಷ್ಟೊತ್ತಿನಾಗ ಎಲ್ಲಿ ಸಿಗ್ತದೆ?
ಬಿಡು ಹೋಗ್ಲಿ, ಮನೇಲಿ ಅನ್ನ ತಿನ್ನಿಸ್ತೀನಿ.
ಸಿಗೋದು ಡೌಟ್.
ಬಿಡು, ಮನೇಲಿ ಅನ್ನ ಐತೆ, ತಿನ್ನಿಸ್ತೀನಿ.
ಎಷ್ಟಾದ?
ಗಣೇ
650 ಅವ್ರದ್ದು.
ಪಪ್ಪ, ಗಣೇಶ.
ಅದ್ರಲ್ಲಿ ಒಂದ್ ಸಿರಪ್ಪು. ಹೇಳ ಮರಿಯ.
ಹೇಳಪ್ಪ.
ನೋಡಪ್ಪ, ಅಷ್ಟು ಮುನ್ಸ್ಕೊಂತೇನೆ.
ಹೇಳೋ ಪಪ್ಪಣಿ, ಹೇಳು ಪಪ್ಪಣಿ.
ಸುಮ್ ಸುಮ್ನೆ ಮುನ್ಸ್ಕೊಳದ್ ಕಲ್ತಾನೆ.
ಈಗ ಹೇಳಲ್ವಾ? ಹೇಳು.
ಬಿಟ್ಟರ.
ಹ್ಞೂ, ಹೇಳು ಹೇಳು. ಈಗ ಬಿಟ್ಟಳು, ಹೇಳು.
ಮಾತಾಡ್ತಿಲ್ಲ, ಬಾರೋ ಮಾತಾಡು ನೀನೇ.
ನಾನಕ್ಕ.
ಹೇಳಲ್ವ ಈಗ?
ಸಂದಿಲ್ ಕೂತಾನೆ. ಈಗ ನೀ ಮಾತಾಡ್ಲಿಲ್ಲ ಅಂದ್ರೆ ನಾನು ಮಾತಾಡ್ತೀನಿ. ಮಾತಾಡ್ಲಾ? ಮತ್ ಮಾತಾಡು.
ಕಾಣ್ತಿಲ್ಲ ನಂಗೆ.
ಆನೆ ಬಂತು ಇಲ್ಲ.
ಇಲ್ಲಿ, ಇಲ್ಲಿ, ಆನೆ, ಆನೆ.
ನೀನ್ ಕೂತಿದ್ದ ಆನೆ, ಆನೆ ಮರಿ ಆನೆ.
ನಾನು ಕೂತಿದ್ದಾನೆ.
ಹಾ.
ಸೇಬು.
ಸೇಬು, ಸೇಬೆಲ್ಲ ಆ ಕಡೆ ಐತೆ. ಇಲ್ಲಿ ಸಿಗ್ಬೋದು ಕಣಪ್ಪ, ಒಂದು ತಾಂತೀನಿ, ಇಲ್ಲಿ ನಿಲ್ಸು.
ಇಡ್ಲಿ.
ಇಡ್ಲಿ ಇದೆಯಾ? ಇಲ್ವಾ? ಅಲ್ಲ ನೋಡಿಲಿ, ಸಣುಕ್ಲ ಹೆಂಗ್ ಆಡ್ದಾನೆ ಅನ್ನೋದ. ಅವ್ರು ಹಂಗೆ ತಾನೇ ಹೇಳಿದ್ದು ಡಾಕ್ಟ್ರು, ಏನು ತಿನ್ಲಿಲ್ಲ ಅಂದ್ರೆ ನಮ್ಮ ಹತ್ರ ಕರ್ಕೊಂಬನ್ನಿ ಚುಚ್ಚುತ್ತೀವಿ ಅಂತ ತಾನೇ ಹೇಳಿದ್ದು. ಓ ಓ ಬೀಳಿಸ್ತಾ ಹೋತ್ ನೋಡು, ಮಗ ಮಗ ಅಂತೀಯ ನೋಡು.
ತೆಗೆ ಆ ಕಡೆಗೆ ಇಟ್ಟು ಆಮೇಲೆ ಇಟ್ಕೊ ಚೆಲ್ತಾವೆಲ್ಲವ.
ಇಲ್ಲ.
ಕೆಳಕಿಟ್ಟ ಬಾ ತೆಕ್ಕೊಂಡು.
ಬಿಡಮ್ಮ. ಇದೇನು ಹಿಂಗೆ ಥ್ರೆಡ್ಡಾ? ನೋಡು, ಎಲ್ಲ ಹಾಳು ಮಾಡ್ದ. ಸೀಟು ಬಿಚ್ಚಿಟ್ಟಾನೆ. ಏನ್ ತಡೆಯುತ್ತೆ? ಏನ್ ತಡೆಯುತ್ತ ನಿಂಗೆ? ನಾನು ಇಡ್ಲಿನೇ ತರಬಾರ್ದಾಯ್ತು, ನೀವು ಉಪವಾಸ ಕೆಡಬೇಕಾಯ್ತು. ನೋಡೋಣ ಆಡೇನು ಕೋಳಿ ಬಂದಾಡ್ದಂಗೆ. ಬಾರೋ, ಹಂಗೆ ಇರು. ಬರಲ್ವಾ? ಯಾಕೆ ಗೊತ್ತಲ್ಲ ಮತ್ತೆ, ಸುಮ್ಮನೆ ಹಂಗೆ ಆಡಿರ ಬಾ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 2 ಗಂಟೆ ಆಗಿದೆ. ಇವಾಗ ಊಟಕ್ಕೆ ರೆಡಿ ಮಾಡಬೇಕು. ಏನಂತಂದರೆ ಮೊಟ್ಟೆ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಬಾಯಿ ಕೆಟ್ಟೋಗ್ಬಿಟ್ಟೈತಂತೆ, ಬಸ್ಸಾರು ಅದು ಇದು ಇದನ್ನೇ ಮಾಡ್ತೀಯಾ, ಸ್ವಲ್ಪ ಏನಾದರೂ ಮಾಡು ಅಂತ ಅಂದರು. ಹಂಗಾಗಿ ಮೊಟ್ಟೆ ಸಾರು ಮಾಡೋಣ ಅಂತೇಳಿ ಮಲಗಿದ್ದಾರೆ. ಸೊ ಅದಕ್ಕೆ ಜೋರಾಗಿ ಸೌಂಡ್ ಬರ್ತಾಯಿಲ್ಲ, ಮತ್ತು ಎದ್ಬಿಡ್ತಾರೆ ಅಂತ. ನನ್ನ ಮಗರಾಜ ಇನ್ನೂ ಮಲಗಿಲ್ಲ. ಕಣ್ಣು ಮುರಿಯೋದು, ಹಿಂಗೆ ಮಾಡೋದು, ಹಿಂಗೆ ಮಾಡೋದು, ಹಂಗೆ ಮಾಡೋದು ಅಂತ ಡ್ಯಾನ್ಸ್ ಮಾಡ್ತವನೆ ಮಲಗು ಅಂದರೆ. ಸೊ ಇವಾಗ ಊಟ ಮಾಡಬೇಕು. ಸರಿ, ನಂದು ಊಟ ಆಯಿತು. ಪಕ್ಕದ ಮನೆ ಅಕ್ಕ ಗಣಪತಿ ಪ್ರಸಾದ ತಂದು ಕೊಟ್ಟಿದ್ರು. ಸೊ ಗೀ ರೈಸು, ಕುರ್ಮ ಮತ್ತು ಪಾಯಸ. ಪಾಯಸ ಪುನರ್ತಿಂದ ನಾನು ಇವಾಗ ಅಡುಗೆ ಮಾಡಬೇಕು. ಸೊ ಬನ್ನಿ, ಅಡುಗೆ ಮಾಡುವ.
ಇನ್ನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತು ಮೊಟ್ಟೆ ಸಾರು ಅದೇ ಹೇಳ್ದಂಗೆ ನಮ್ಮ ಮನೆಯವರು ಏನಾದರೂ ಚೇಂಜಾಗಿ ಮಾಡು ಅಂತ ಹೇಳ್ತಿದ್ರು. ಅವರಿಗೇನು ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು ಮತ್ತು ಮೊಟ್ಟೆ ಸಾಂಬಾರು ಈ ಥರ ಇಷ್ಟ ಆಗುತ್ತೆ ಅವರಿಗೆ. ಬೇರೆದು ಮಾಮೂಲಿ ಬಸ್ಸಾರು, ಬಜ್ಜಿ ಸಾರು, ಹೆಸ್ರು ಕಾಳು ಹುಳಿ, ಹುರ್ದವ್ರೆ ಕಾಳು ಸಾರು ಇಂಥದ್ದೆಲ್ಲ ಇಷ್ಟ ಆಗಲ್ಲ. ಮೂರೊತ್ತು ಮೊಳಕೆ ಹುರುಳಿಕಾಳು ಸಾರು ಮಾಡಿಟ್ರು ತಿಂತಾರೆ. ಬಟ್ ಮೊಳಕೆ ಹುರುಳಿಕಾಳು ಸಾರು ದಿನ ಹೆಂಗೆ ಮಾಡೋದು, ಅದಕ್ಕೆ ಏನು ಮಾಡೋದು ಅಂತ ನಿನ್ನೆ ಹುರುಳಿ ಕಟ್ಟು ಸಾಂಬಾರು ಮಾಡಿದ್ದೆ. ಅದಕ್ಕೆ ಹುರುಳಿ ಕಟ್ಟು ಮಾಡಿದೀಯಾ ಅಂತ ಹೇಳ್ಬಿಟ್ಟು ಅವರಿಗೆ ಇಷ್ಟನೇ ಆಗಲ್ಲ. ವಿಪರ್ಯಾಸ ಏನಂತಂದರೆ ತುಂಬಾ ತುಂಬ ಜನ 90% ಹುರುಳಿ ಕಟ್ಟು ಸಾಂಬಾರು, ಬಸ್ಸಾರು, ಈ ಥರ ಉಪ್ಸಾರು ಈ ಥರ ಇಷ್ಟಪಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಉಲ್ಟಾ, ನಮ್ಮ ಯಜಮಾನ್ರಿಗೆ ಸೊಪ್ಪಿನ ಸಾರು, ಮಸ್ಸೊಪ್ಪು ಈ ಥರದ್ದೆಲ್ಲ ಆಗೋದೇ ಇಲ್ಲ. ಆದರೂ ಏನು ಮಾಡೋದು, ದಿನ ಒಂದೇ ಥರ ಮೊಳಕೆ ಹುರುಳಿಕಾಳು ಸಾಂಬಾರನ್ನೇ ಮಾಡೋಕ್ಕಾಗುತ್ತಾ? ಸೊ ಕಡಲೆಕಾಳು ಸಾರು ಇಷ್ಟಪಡೋರು ಮುಂಚೆ, ಇವಾಗ ಗ್ಯಾಸ್ಟ್ರಿಕ್ ಅಂತ ಅದನ್ನು ಕೂಡ ಇಷ್ಟಪಡೋದಿಲ್ಲ, ಬೇಡ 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 ಅಂತಾರೆ. ಇನ್ನು ಯಾವ ಸಾರು ಮಾಡಿದ್ರು ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಈಗಿನ ಫುಡ್ಡೇ ಹಂಗೆ. ಹಂಗಂತ ತಿನ್ನೋದು ಬಿಡೋಕ್ಕಾಗತ್ತಾ? ಅಥವಾ ಏನು ಒಂದೇ ದಿನ ಒಂದು ದಿನ ಒಂದೇ ಥರದ್ದು ಮಾಡೋದು ಅಂತ ತಲೆ ಕೆಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಇವತ್ತು ಮೊಟ್ಟೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ಇಷ್ಟ, ತುಂಬಾ ಇಷ್ಟಪಡ್ತಾರೆ ಮೊಟ್ಟೆ ಸಾಂಬಾರು. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆ ಲೇಟ್ ಆಗುತ್ತೆ ಅಂದರೆ ನನ್ನ ಸಾಂಬಾರು, ನಾನು ಅಡುಗೆ ಮಾಡ್ತಾನೆ ರೀಲ್ಸ್ ಮಾಡ್ತೀನಿ. ನಂದು ಅಡುಗೆ ಮನೇಲಿ ಚೆನ್ನಾಗಿ ವ್ಯೂಸ್ ಹೋಗುತ್ತೆ. ಚೆನ್ನಾಗಿ ನಂದು, ನಾನು ಯಾವುದು ಅಡುಗೆ ಮನೇಲಿ ಮಾಡಿದ್ದೀನಿ ಅದೆಲ್ಲ 100K ಹೋಗಿದೆ ನನ್ನ ಇನ್ಸ್ಟಾಗ್ರಾಮಲ್ಲಿ. ಇನ್ಸ್ಟಾಗ್ರಾಮ್ ಐಡಿಯಿಂದನೇ ಜಾಸ್ತಿ ಜನ ನನ್ನ ಯೂಟ್ಯೂಬ್ ಬ್ಲಾಗನ್ನು ನೋಡ್ತಾರೆ. ಏನಂತ ಅಂದರೆ ವೈಫ್ ಆಫ್ ಪುನೀತ್ ಅಂತ ಇದೆ ನನ್ನ ಇನ್ಸ್ಟಾಗ್ರಾಮ್ ಐಡಿ. ಸೊ ಇಂಟ್ರೆಸ್ಟ್ ಇದ್ದರು ಒಂದ್ಸಲ ಚೆಕ್ ಮಾಡಿ ನೋಡಿ. ಇನ್ನು ಮೊಟ್ಟೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸಾಂಬಾರು ಪುಡಿ ಖಾಲಿ ಹೋಗ್ಬಿಟ್ಟಿದೆ, ಯಾವಾಗ ಮಾಡಿಸ್ತೀನೋ ಗೊತ್ತಿಲ್ಲ. ಸಾಂಬಾರು ಬೀಜ ತಂದು ಮಾಡಿಸ್ಕೋಬೇಕು.
ಇನ್ನು ಆಲ್ರೆಡಿ ಮೊಟ್ಟೆ ಸಾಂಬಾರು ರೆಸಿಪಿನೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಪದೇ ಪದೇ ಏನು ಶೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನೇನು ಶೇರ್ ಮಾಡ್ಕೊಂಡಿಲ್ಲ. ಬೇಕಂದರೆ ಇಲ್ಲಿ ರೈಟ್ ಸೈಡಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಒಂದು ಸಲ ಕ್ಲಿಕ್ ಮಾಡಿ ನೋಡಿ. ಈಗ ಮಿಕ್ಸಿಗೆ ಹಾಕಬೇಕು. ನನ್ನ ಮಗ ಹೆಂಗೆ ಹೆಂಗೆಲ್ಲ ಆಡ್ತವನೆ ಗೊತ್ತಾ? ಯಾವಾಗಲೂ ಗೊರ ಗೊರ ಅಂತ ಅನ್ನಿಸ್ತೀಯಾ ಅಂತ ಬೈತವನೆ. ಏನು ಮಾಡೋಕ್ಕಾಗುತ್ತೆ? <laughs> ಇದು ಬಜಾಜ್ ಕಂಪ್ನಿದು, ಅದು ಇರೋದೇ ಹಂಗೆ ಸೌಂಡು, ಜಾಸ್ತಿ ಸೌಂಡು ಬರುತ್ತೆ. ಸ್ವಲ್ಪ ಜಾರ್ ಬೇರೆ ಹೋಗ್ಬಿಟ್ಟಿದೆ, ಅದಕ್ಕೆ ಕೂಗಾಡ್ತಾ ಇದ್ದ.
ಗುರು ಗುರು ಅನ್ಸದು.
ಮತ್ತೆ ಸ್ಟಾರ್ಟ್ ಆಯ್ತಾ ಗುರು ಗುರು ಶಜು ಅಂದ್ರೆ?
ಇನ್ನು ರೀಲ್ಸ್ ಮಾಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಲೇಟಾಗಿ ಹೋಗ್ಬಿಡ್ತು. ಹಾಗೆ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಅಂದರೆ ಇಷ್ಟೊಂದು ಫಾಸ್ಟಾಗಿಲ್ಲ, ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ತಾಯಿದ್ದೆ. ಇದು ಸ್ವಲ್ಪ ಫಾಸ್ಟ್ ಮೂವಿಂಗ್ ಮಾಡಿದ್ದೀನಿ. ಜಾಸ್ತಿ ಆಗ್ಬಿಡ್ತು, ಬರೀ ಅಡುಗೆ ಮಾಡ್ಕೊಳ್ಳೋದು ನಿಂತ್ಕೊಳ್ಳೋದೇ ಸ್ವಲ್ಪ ಜಾಸ್ತಿ ಆಯಿತು ಅಂತ. ಇನ್ನು ನಾನು 4 ಮೊಟ್ಟೆ ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ಪೂರ್ತಿ ಮೊಟ್ಟೆ, ಒಂದು 3 ಮೊಟ್ಟೆ ನಮ್ಮ ಮನೆಯವ್ರಿಗೆ ಆಗುತ್ತೆ. ಅಂದರೆ 2 ಮೊಟ್ಟೆ ಅವ್ರಿಗೆ ಇಲ್ಲಿ ಊಟ ಮಾಡೋಕೆ ಹಾಕ್ತೀನಿ, ಒಂದು ಲಂಚ್ ಬಾಕ್ಸಿಗೆ ಅಂದರೆ ಡಿನ್ನರಿಗೆ ರಾತ್ರಿಗೆ ಅದನ್ನೇ ಹಾಕ್ತೀನಿ. ನಮ್ಮ ಮನೆಯವರು ಅದೇ ಬೇಕು ಇದೇ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಲ್ಲ. ಒಟ್ಟಿನಲ್ಲಿ ಅವರಿಗೆ ಕ್ಲೀನಾಗಿ ರುಚಿಯಾಗಿರಬೇಕು. ಮತ್ತು ಇನ್ನೊಂದೇನಂತಂದರೆ ತಂಗ್ಳು ಸಾರು ತಿನ್ನಲ್ಲ, ಮಧ್ಯಾಹ್ನದ ಸಂಜೆ ತಿಂತಾರೆ, ಸಂಜೆ ಮಾಡಿದ್ದ ಬೆಳಗ್ಗೆ ತಿನ್ನಲ್ಲ. ಇದೊಂದು ದುರಭ್ಯಾಸ ನಮ್ಮ ಮನೇಲಿ, ಎಲ್ರಿಗೂ ಅಷ್ಟೇ, ಸಂಜೆ ಮಾಡಿದ ಬೆಳಗ್ಗೆ ತಿನ್ನೋದಿಲ್ಲ. ಸೊ ಹಾಗಾಗಿ.
Good morning.
Good morning.
Good morning.
But ಈ ಗುಡ್ ಮಾರ್ನಿಂಗಾ?
Good night.
ಅಲ್ಲ, good afternoon.
Good time.
Good afternoon ಇದು. ಅಯ್ಯಪ್ಪ, ಏನು ಈ ಕುಕ್ಕರು? ಅಡುಗೆ ಆಯಿತು. ಏನು ಅಡುಗೆ ಹೇಳು ಪುನರ್ಭು ಇವತ್ತು?
ಅನ್ನ.
ಸಾಂಬಾರೇನು?
ಸಾಂಬಾರ್ ಗೊತ್ತಿಲ್ಲ.
ಮೊಟ್ಟೆ.
ಮೊಟ್ಟೆ.
ಹಾಂ, ಮೊಟ್ಟೆ ಸಾಂಬಾರು.
ಸಮ.
ಅಂದರೆ ಯೆಲ್ಲೋ ಕಲರ್ ಆಗಿಬಿಟ್ಟಿದೆ, ಯಾಕೆಂದರೆ ಖಾರದ ಪುಡಿ ಖಾರ ಆಗುತ್ತೆ ಅಂತ ಸ್ವಲ್ಪ ಹಾಕಿದ್ದೀನಿ.
ಸಮ. ಅಂತಿ ದಂತಿ ಮೊಟ್ಟೆ ಅಲ್ವಾ?
ಹ್ಞೂ ಹ್ಞೂ, ಅಂಟಿ ಡಮ್ಟಿ ಹೇಳು.
ಅಂತಿ ದಂತಿ.
ಹಾಂ.
ಸತನ್
ಹಾಂ.
Humpty Dumpty had the great fall.
ಹ್ಞೂ. ಹಾಂ.
Had a kingsman.
ಹಾಂ.
Had a kingsman.
ಹಾಂ, all the king's horses and all the king's men.
Had a kingsman and
ಹಾಂ, all the king's horses.
had the kings.
ಹಾಂ, and all.
Humpty Dumpty sat on a wall. Humpty Dumpty had the great fall.
ಹ್ಞೂ.
ಆಮೇಲೆ ಆಡ Kingsman.
All the king's horse first.
All the kings ಆಡ Kingsman ಕೂಡ ತಂದಿದ್ದು.
ಹಾಂ. ಹಾಂ. ಅಯ್ಯೋ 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 ಅಯ್ಯೋ, ಉಸಿರು ಬಿಟ್ಕೊಂಡು ಹೇಳಿ ಕೆಮ್ಮು ಬತ್ತೈತೆ ಮಗುಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಪರಬ್ರಹ್ಮ.
ಗುರು ಸಾಕ್ಷಾತ್
ಗುರು ಸಕ್ಸಸ್ ಗುರು ಗುರು ಪರಬ್ರಹ್ಮ ಗುರು
ಪರಬ್ರಹ್ಮ ತಸ್ಮೈ ಶ್ರೀ.
ತಸ್ಮೈ ಶ್ರೀ ಗುರುವೇ ನಮಃ. Happy Teacher Day. Thank you Roopa ma'am.
ಸಾಕು ಸಾಕು ಸಾಕು.
ಇಷ್ಟೇಯಾ?
ಇನ್ನು ಸ್ವಲ್ಪ ಹಾಕು, ಅರ್ಧ ಸ್ಪೂನ್.
ಹಾಂ.
ಹ್ಞೂ, ಸಾಕು.
ಇನ್ನೇನು ಹೊರಟ್ರು ನಮ್ಮ ಮನೆಯವರು. ಊಟ ಮಾಡ್ತಾ ಕೂತಿದ್ದಾರೆ. ಅಪ್ಪನ ಮೊಬೈಲ್ ಇಟ್ಕೊಂಡು ಕೂತಿದ್ದಾನೆ. ಯಾವಾಗಲೂ ಅಷ್ಟೇ, ನಂದು ಮುಟ್ಟಲ್ಲ ನಮ್ಮ ಪುನರ್ವು. ನಾನು ಬೈತೀನಿ ಅಂತ ಹೇಳ್ಬಿಟ್ಟು ಕೊಡ್ತೀನಿ ನಾನು, ರೇರ್ ಅಷ್ಟೇ, ಕೊಡೋದೇ ಇಲ್ಲ ಅಂತಲ್ಲ, ಕೊಡ್ತೀನಿ, ಬಟ್ ರೇರು. 5 ಮಿನಿಟ್ಸ್ ಅಂತ ಹೇಳಿರ್ತೀನಿ. ಸುಮ್ಮನೆ ಒಂದು 5 ನಿಮಿಷ ಅಷ್ಟೇ ಅಂತ ಹೇಳ್ಬಿಟ್ಟು ಒಂದು 2 ನಿಮಿಷ ಕೊಟ್ಟು ಹಿಂಗೆ ಇಸ್ಕೊಂಡ್ಬಿಡ್ತೀನಿ. ಸೊ ಅದು ಅಷ್ಟಾಗಿ ನಂದು ಕೇಳಲ್ಲ, ಬೈತಾಳೆ ಅಂತ. ಇನ್ನು ನಮ್ಮ ಮನೆಯವರು ಪಾಪ ನಿದ್ದೆ ಇಲ್ಲ ಇವತ್ತು. ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡು ಮತ್ತು ನಾನು ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಕರ್ಕೊಂಬರೋತ್ತಿಗೆ ಲೇಟಾಗಿ ಹೋಗ್ಬಿಡ್ತು. ಮತ್ತು ಬೆಳಗ್ಗೆನೇ ಪಾಪ 5 ಗಂಟೆಗೆ ಬಂದು ಮಲಗಿದ್ದವರು ಮತ್ತೆ 9, 9:30ಗೆಲ್ಲ ಎದ್ಬಿಟ್ರು. ನಮ್ಮನೆಯವ್ರ ಥರ ಏನಾದರೂ ನಾನು ನೈಟು ನಿದ್ದೆಗೆಡೋ ಥರ ಆಗಿದ್ದರೆ ದೇವರಣೆ ನನ್ನ ಕೈಲಂತೂ ಆಗ್ತಾ ಇರಲಿಲ್ಲ. ಅವರು ದಿನದಲ್ಲಿ 4 ಅವರ್ ಅಷ್ಟೇ ನಿದ್ದೆ ಮಾಡೋದು. ನಾನು ಹೇಳ್ತಾ ಇರ್ತೀನಿ, ಆರೋಗ್ಯ ಕಡೆ ಗಮನ ಕೊಡು, ದುಡಿಯೋದು ಇದ್ದಿದೆ ಅಂತ. ಬಟ್ ಅವ್ರು ಏನಂತಾರೆ ಅಂದರೆ, ಚೆನ್ನಾಗಿರುವಾಗ ದುಡ್ಕೊಂಬಿಡ್ಬೇಕು ಅಂತ ಹೇಳ್ತಾರೆ.
ಬಾಯ್.
ಕೊಡ್ಬೇಕು.
ಬಾ.
ಅಯ್ಯೋ.
ಮುತ್ತು ಕೊಡ್ಬೇಕಂತ ಅವ್ನು. ಅಯ್ಯೋ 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 ಅಯ್ಯೋ, ಬಾರ ಇಳಿಯ ಇಳಿಯ.
ಅವ್ರ ಜೊತೆ ನಾನು ಡ್ಯೂಟಿಗೆ ಹೋಗ್ತೀನಿ.
ಓ, ಡಿಕ್ಕಿ ಕೂರ್ಸ್ಕೋಬೇಕಾಗತ್ತೆ. ಎಂಪ್ಲಾಯ್ ಎಲ್ಲಿ ಕೂತ್ಕೋತಾರೆ? ಬಾ, ಬಾಯ್ ಮಾಡು, ಹೋಗೋಣ.
ಎಂಪ್ಲಾಯಿ ದಿಕ್ಕಿಗೆ.
ಬಿಸಿಲು. ಓ, ಎಂಪ್ಲಾಯ್ ಡಿಕ್ಕಿಗೆ, ನೀನು ಫ್ರಂಟ್ ಸೀಟಿಗ? ನಡಿ ನಡಿ, ಬಾ ಬಾ ಬಾ, ನಡಿ.
ದಿಕ್ಕಿಂದ ಕಂಡು ದಾರ ಕಟ್ಟು ಕರ್ಕೊಂಡು ಹೋಗೋಣ.
ಅಯ್ಯೋ ಅಯ್ಯೋ, ನಡಿ ಹೋಗೋಣ, ಟೈಮ್ ಆಯ್ತಂತ ಪಪ್ಪುಗೆ. ಲೇಟಾಗಿ ಇದ್ದಿದ್ದಾರಲ್ಲ ಇವತ್ತು, ಆಯಿಲ್ ಸರ್ವಿಸ್ ಹೋಗಿದ್ರಲ್ಲ, ನಿದ್ದೆ ಆಗಿಲ್ಲ ಅವರಿಗೆ. ಬರ್ತೈತೆ ಹೋಗು, ಈಗ ರೀಚಾರ್ಜ್ ಮಾಡಿದ್ದೀನಿ. ಮಲಗಲಿಲ್ಲ. ಹಾಸ್ಪಿಟಲಿಂದ ಬಂದು ಅವ್ರಿಗೆ ಅಡುಗೆ ಮಾಡ್ತೆ, ಅವ್ರಿಗೆ ಅಡುಗೆ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಲಗಲೇ ಇಲ್ಲ. ಮತ್ತೆ ಅರ್ಧ ಬರ್ಧ ನಿದ್ದೆ ಆಗುತ್ತೆ ಅಂತ. ಇವಾಗ ಎಲ್ಲ ಕೆಲಸ ಮುಗ್ದಿದೆ. ಯೂನಿಫಾರ್ಮ್ ಒಂದು ತೊಳಿಬೇಕು, ಮತ್ತು ಪಪ್ಪಂದು ಒಂದೆರಡು ಇದಿದೆ ಪಾತ್ರೆ, ಅದನ್ನು ಆಮೇಲೆ ತೊಳ್ಕೊಂತೀನಿ.
ಯಾರು ಯೂನಿಫಾರ್ಮ್?
ಇವಾಗ ಮಲಗ್ತೀನಿ ಕರೆಕ್ಟಾಗಿ 3:30. ಇವತ್ತು ನಮ್ಮ ಮನೆಯವ್ರಿಗೆ ನಿದ್ದೆ ಆಗಿಲ್ಲ ಪಾಪ, ಈಗ ಎದ್ದು ಓಡಿದ್ರು ಹಂಗೆ ಒಂದು ಹೆಸ್ರಿಗೆ. ನನ್ನ ಮಗು ಆಟ ಆಡ್ತಿದ್ದೆ ಗಣೇಶನ್ ಮಾಡ್ಕೊಂಡು. ಸೊ ಸ್ವಲ್ಪ ಹೊತ್ತು ಮಲಗ್ಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಏನು ಮಾತಾಡಬೇಕು? ಮಾತಾಡಂಗೆ.
ಅವ್ರಿಗೇನೋ ತೋರಿಸ್ಬೇಕು.
ಹಾಂ, ಹಂಗೆ ಹೇಳು, ತೋರಿಸಿದ್ದೀನಿ.
ಏ ಗಣೇಶ ಬಂದ.
ಹಾಂ, ಸರಿ. ಮಲಗಿದ್ದವಳನ್ನ ಕರ್ಕೊಂಬಂದಿದ್ದಾನೆ, ಏನಾರು ಕೊಡು ಏನಾರು ಕೊಡು ಅಂತ. ಯಾವಾಗಲೂ ಅಷ್ಟೇ, ಏನಾರು ಕೊಡು ಏನಾರು ಕೊಡು ಅಂತ.
ಏನಾರು ಕೊಡು, ಏನಾರು ಕೊಡು, ಏನಾರು ಕೊಡು.
ನೋಡಿ ಫ್ರೆಂಡ್ಸ್, ಅನ್ನ ತಿನ್ನೋಕ್ಕಾಗಲ್ಲ, ಅನ್ನ ತಿನ್ನಲ್ಲ. ಇಡ್ಲಿ ಮನೇಲಿ ಪಲಾವ್ ಮಾಡಿದ್ರು ಇಡ್ಲಿ ಹೊರಗಡೆ ತಂದು ಒಂದು ತಿಂದಿದ್ದಾನೆ, ಇನ್ನೊಂದು ಹಂಗೆ ಐತೆ. ಇಡ್ಲಿ ತಿನ್ನೋ ಅಂದರೆ ಇಡ್ಲಿನೂ ಬೇಡವಂತೆ. ಒಟ್ಟಲ್ಲಿ ಏನಾರ ಕೊಡು. ಫ್ರೂಟ್ಸ್ ಅಂದರೆ ನಮ್ಮ ಪುನರ್ವ ಏನಂತಂದ್ರೆ ಹಣ್ಣು ಮತ್ತು ಬಿಸ್ಕೆಟ್ಸ್ ಇಷ್ಟೇ ಕೇಳೋದು. ಚಾಕ್ಲೇಟು ಇವೆಲ್ಲ ಜಾಸ್ತಿ ಕೇಳಲ್ಲ, ನಾವಾಗೆ ಕೊಡ್ಸಿರಷ್ಟೇ. ಈಗ ಫ್ರೂಟ್ಸ್ ಬೇಕು ಫ್ರೂಟ್ಸ್ ಬೇಕು ಅಂತ ಮಲ್ಕೊಂಡಿದ್ದವಳನ್ನ ಬಂದು ಎಬ್ಬಿಸಿದ್ದಾನೆ. ನಿಮ್ಮನೇಲೂ ಈ ಥರ ತರಲೆಗಳಿದ್ರೆ ಕಮೆಂಟ್ ಮಾಡಿ.
ಯಾವಾಗಲೂ ಏನಾರು ಕೊಡು, ಏನಾರು ಕೊಡು, ಏನೂ ಇಲ್ವಾ ಕೊನೆ ಪಕ್ಷ ಕಡಲೆ ಸಕ್ಕರೆನಾರು ಕೊಡಮ್ಮ ಅಂತಾನೆ ಪಾಪಚ್ಚಿ. ಹಂಗಾಗಿ ಕೊಡೋದು. ಫ್ರೂಟ್ಸ್ ಎಲ್ಲ ಒಳ್ಳೇದಲ್ವಾ, ಹಂಗಾಗಿ ಕೊಡ್ತೀವಿ ಅಷ್ಟೇ. ಇವಾಗ ಒಂದು 2 ದಿನ ಕಡಿಮೆ ಮಾಡಿದೆ ಕೆಮ್ಮತ್ತಿತ್ತು ಅಂತ. ಇವಾಗ ಡಾಕ್ಟರ್ ಹೇಳಿದ್ರು ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ಎಲ್ಲ ಕೊಡಿ ಅಂತ. ಹಂಗಾಗಿ ಬಂದು ಡಾಕ್ಟರ್ ಹೇಳಿದಾರೆ ಇದ್ದಾನೆ ಕೊಡ್ಬಾ ಅಂತ ಹೇಳಿ ಎಬ್ಬಿಸ್ಕೊಂಡು ಕರ್ಕೊಂಬಂದಿದ್ದಾನೆ ಫ್ರೆಂಡ್ಸ್. ಅವನೇ ಬಿಡಿಸ್ಕೊತೀಯ, ನಾನು ಬಿಡಿಸ್ತೀನಿ, ಕೊಡು ಕೊಡು ಕಂದ.
ನಾನು ಬಿಸ್ಕೊಂತೀನಿ ಇಲ್ಲ ಅಷ್ಟೇ.
ಐಬ್ರೋ ಮಾಡಿಸ್ಕೊಬರೋಣ ಅಂತ ಹೋಗ್ತಿದ್ದೀವಿ ಫ್ರೆಂಡ್ಸ್. ನಾಳೆ ಟ್ರಿಪ್ಪಿಗೆ ಹೋಗ್ತೀವಲ್ಲ, ಅದಕ್ಕೆ. ಹೆಂಗೆ ಓಡೋಗ್ತೀಯ ಚೀಲ? ಓಡ್ಬೇಡ, ಆಗ್ತೀವಿ, ವೆಹಿಕಲ್ ಬರುತ್ತೆ. ನಾನು ಅದಕ್ಕೆ ಮತ್ತೆ ಇಷ್ಟ ಆಗಲ್ಲ. ಬೈಲಿ ನೀರು ಕೈ ಹಿಡ್ಕೋ.
ಕೈ.
ಸೊ ಐಬ್ರೋ ಮಾಡಿಸ್ಕೊಬರೋಣ ಅಂತ ಹೋಗ್ತಿದ್ದೀವಿ. ಇನ್ನು ನನ್ನ ಮಗ ಹೆಂಗೆ ಎಳ್ಕೊಂಡು ಹೋಗ್ತೀನಿ ಅಂದರೆ ನನ್ನ ನೋಡೋಣ.
ಐಬ್ರೋ ಮಾಡಿಸ್ಕೊಂಡು ಬಂದು ನನಗೆ ತುಂಬ ಒಂಥರ ಕಣ್ಣಲ್ಲೆಲ್ಲ ಕೂದೂರ್ಬಿಟ್ಟಿದ್ದು. ನನಗೆ ಇದೊಂದು ಇದಾಗುತ್ತೆ ಐಬ್ರೋ ಮಾಡಿಸ್ಕೊಂಡ್ರೆ. ಫಸ್ಟೇ ಆಗಲ್ಲ ನನಗೆ ಐಬ್ರೋ ಮಾಡಿಸ್ಕೊಂಡ್ರೆ, ಅದರಲ್ಲಿ ಇದೊಂದು. ಹಂಗಾಗಿ ನಾನು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ತಲೆನೋವು ಬಂತು. ಮತ್ತು ನಾಳೆ ಒಂದು ಎಕ್ಸೈಟ್ಮೆಂಟ್ ವ್ಲಾಗ್ ಇದೆ, ನೋಡಿ ಮಿಸ್ ಮಾಡಬೇಡಿ. ಸೊ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ತಪ್ಪದೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. Thank you. ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ, ತುಂಬಾ thank you.